ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಚೈತನ್ಯ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಕಬಾಬು ಎಲ್ಲರ ಮನೆಯಲ್ಲೂ ಸಾಮಾನ್ಯ ಮಾಡ್ತಾರೆ, ಆದರೆ ಈ ರೀತಿ ಒಂದು ಸಲ ಮಾಡಿಕೊಡಿ, ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ತುಂಬಾ ಚೆನ್ನಾಗಿರುತ್ತೆ. ಕ್ರಿಸ್ಪಿಯಾಗಿ, ಒಳಗಡೆ ಜ್ಯೂಸಿಯಾಗಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ನಾನಿಲ್ಲಿ ಒಂದು ಅರ್ಧದಿಂದ ಮುಕ್ಕಾಲು ಕೆ ಜಿಯಷ್ಟು ಚಿಕನನ್ನು ತೊಗೊಂಡಿದ್ದೀನಿ. ವಿತ್ ಒಂದು ನಾಲ್ಕು ಲೆಗ್ ಪೀಸ್ ಕೂಡ ತೊಗೊಂಡಿದ್ದೀನಿ. ಇದಕ್ಕೆ ಕಟ್ಸ್ ಕೂಡ ಹಾಕಿಸ್ಕೊಂಡು ನಾನು ತೊಗೊಂಬಂದು ಇದನ್ನು ನೀಟಾಗಿ ತೊಳೆದು ನೀರನ್ನೆಲ್ಲ ಸೋರಾಕಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಮಸಾಲಾನ ರೆಡಿ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಇದಕ್ಕೆ ಏನಪ್ಪ ಹೊಸ್ದಾಗಿ ಮಸಾಲ ಎಲ್ಲ ಹಾಕೋತಿದ್ದಾರೆ ಅಂತ ಅಂದ್ಕೋಬೇಡಿ. ಈ ರೀತಿ ಒಂದು ಸ್ವಲ್ಪ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಜಾರಿಗೆ ನಾನಿಲ್ಲಿ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಪುದೀನ ಮತ್ತು ಕೊತ್ತಂಬರಿ, ಸ್ವಲ್ಪ ಚಕ್ಕೆ ಲವಂಗ, ಒಂದು ಐದಾರು ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ತರ್ತರಿಯಾಗಿ ಪೇಸ್ಟ್ ಮಾಡ್ಕೋತೀನಿ. ನೀವು ಬೇಕಿದ್ದರೆ ಒಂದು ಸ್ವಲ್ಪ ನೀರಾಕಿ ಕೂಡ ನಾವು ಪೇಸ್ಟ್ ಮಾಡ್ಕೋಬೋದು. ಈ ರೀತಿ ಒಂದು ಸಲ ನಿಜವಾಗೂ ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಇದಿಷ್ಟನ್ನು ನಾವು ಗ್ರೈಂಡ್ ಮಾಡ್ಕೊಂಡು ಬರೋಣ ಫ್ರೆಂಡ್ಸ್. ನಾವು ಇದನ್ನು ಬೇಕಿದ್ದರೆ ನಾವು ಎಣ್ಣೆಯಲ್ಲಿ ಡೀಪ್ ಫ್ರೈ ಕೂಡ ಮಾಡ್ಬೋದು, ಅಥವಾ ಓವೆನ್ ಇದ್ದರೆ ನಾವು ಹಾಗೇ ಬೇಕಿದ್ದರೆ ಓವೆನ್ ಅಥವಾ ಹೇರ್ ಫ್ರೈಯರಲ್ಲಿ ಕೂಡ ಹಾಗೇ ನಾವು ಬೇಕ್ ಕೂಡ ಮಾಡ್ಕೋಬೋದು ಫ್ರೆಂಡ್ಸ್. ಆಯಿಲ್ ಫ್ರೀಯಾಗಿ ಕೂಡ ಮಾಡ್ಕೋಬೋದು. ಈ ರುಬ್ಬಿರುವಂಥ ಪೇಸ್ಟನ್ನು ನಾನು ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಸ್ವಲ್ಪ ನೀರನ್ನು ಹಾಕಿ ರುಬ್ಕೊಂಡಿದ್ದೀನಿ. ನಿಮಗೆ ನೀರು ಬೇಡ ಅಂದರೆ ಹಾಗೆ ಕೂಡ ತರ್ತರಿಯಾಗಿ ಹಾಕೋಬೋದು. ಮತ್ತು ಒಂದು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ಹಾಕೋತಾ ಇದ್ದೀನಿ ನಾನು. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಂಬೆಹಣ್ಣಿನ ರಸ, ಒಂದು ಅರ್ಧ ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ನೀವು ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ತೊಗೋಬೋದು ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಹಿಂಡ್ಕೋತಾ ಇದ್ದೀನಿ ನಿಂಬೆಹಣ್ಣನ್ನು. ಈಗಂತೂ ಬೇಸಿಗೆಯಲ್ಲಿ ನಿಂಬೆಹಣ್ಣು ರೇಟು ತುಂಬಾ ಜಾಸ್ತಿ ಆಗಿದೆ, ನೋಡಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ ಮತ್ತು ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಇಲ್ಲಿ ಟೆನ್ ರುಪೀಸ್ದು ತೇಜು ಹೊತ್ತು ಕಬಾಬ ಮಿಕ್ ಕಬಾಬ್ ಮಿಕ್ಸನ್ನು ಕೂಡ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ನಾನು ಇಲ್ಲಿ ಒಂದು ಮೊಟ್ಟೆಯನ್ನು ಕೂಡ ಹಾಕೋತಾ ಇದ್ದೀನಿ. ನಾನು ಯೋಕ್ ಬೇರೆ ಮಾಡ್ಕೊಂಡಿಲ್ಲ, ಎಲ್ಲವನ್ನು ಸೇರಿಸೇ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ನಾನು ಸ್ವಲ್ಪ ಕೈಯಿಂದಲೇ ಮಿಕ್ಸ್ ಮಾಡಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಏಕೆಂದರೆ ಲೆಗ್ ಪೀಸ್ ಇರೋದ್ರಿಂದ ಕಟ್ಸ್ ಹಾಕಿರೋ ಕಡೆ ಎಲ್ಲ ಸ್ವಲ್ಪ ಮಸಾಲ ಚೆನ್ನಾಗಿ ಹಿಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಹಾಗಾಗಿ ನೀವು ಲೆಗ್ ಪೀಸ್ ಇಲ್ಲ ಅಂದಾಗ ಬೇಕಿದ್ದರೆ ಹಾಗೇ ಕೂಡ ನೀವು ಕಲಿಸ್ಕೋಬೋದು. ಅದಕ್ಕೇನು ತುಂಬ ನಾವು ಪ್ರೆಸ್ ಮಾಡಿ ಸ್ವಲ್ಪ ಚೆನ್ನಾಗಿ ಕಲಿಸ್ಕೋಬೇಕು ಅನ್ನೋಂಥದ್ದೇನಿಲ್ಲ, ಸ್ವಲ್ಪ ನಾರ್ಮಲಾಗಿ ಕಲಿಸ್ಕೊಂಡ್ರೆ ಆಗುತ್ತೆ. ಚಿಕನ್ದು ಕಟ್ಸ್ ಹಾಕ್ಸಿರೋದ್ರಿಂದ ಲೆಗ್ ಪೀಸ್ಗೆ ಸ್ವಲ್ಪ ಅದಕ್ಕೆಲ್ಲ ನೀಟಾಗಿ ಆ ಕಟ್ಸ್ಗೆಲ್ಲ ಹೋಗೋ ರೀತಿ ಸ್ವಲ್ಪ ನಾವು ನೀಟಾಗಿ ಕಲಿಸ್ಕೋಬೇಕಾಗುತ್ತೆ ಲೆಗ್ ಪೀಸ್ ಕಡೆಗೆ. ನಾನು ಇದನ್ನು ಚೆನ್ನಾಗಿ ಕಲಿಸ್ಕೊಂಡ ನಂತರ ನಾನು ಸ್ವಲ್ಪ ಎಳ್ಳು ಕೂಡ ಹಾಕೋತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ಹಾಕೋಬೋದು ಫ್ರೆಂಡ್ಸ್, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು.
ಮತ್ತು ನಾನು ಹಾಗೆ ಹೇಳ್ದಾಗೆ ಹೇರ್ ಫ್ರೈಯರಲ್ಲಿ ಅಥವಾ ಓವೆನಲ್ಲಿ ಕೂಡ ಮಾಡ್ಕೋಬೋದು. ಇಲ್ಲಾಂದರೆ ನಮ್ಮ ಹತ್ರ ತಂದೂರು ಓವನ್ ಏನಾದರೂ ಇದ್ದರೆ, ಈಗೆಲ್ಲ ಗ್ರಿಲ್ ಮಾಡಲಿಕ್ಕೆ ಅಂತೆಲ್ಲ ಹೊಸ್ದಾಗಿ ಏನೇನೋ ಬರ್ತಾ ಇದೆಯಲ್ಲ, ಆ ಥರದ್ದು ಏನಾದರೂ ಇದ್ದರೂ ಕೂಡ ಅದರಲ್ಲೂ ಮಾಡ್ಕೋಬೋದು. ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನಾನಿಲ್ಲಿ ಒಂದು ಹಾಫ್ ಆನ್ ಅವರನ್ನೇ ಇದನ್ನು ನಾನು ಮುಚ್ಚಿ ಇಡ್ತಾಯಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ನೀಟಾಗಿ ಕಲಿಸ್ಕೊಂಡು ಎಳ್ಳನ್ನು ನಾನು ಈಗಲೇ ಹಾಕೋತಾ ಇಲ್ಲ. ಎಳ್ಳನ್ನು ನಾನು ಇನ್ನೇನು ಇನ್ನೊಂದು ಐದು ನಿಮಿಷ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ತೀವಿ ಅನ್ಬೇಕಾದ್ರೆ ನಾನು ಒಂದು ಸ್ಪೂನಷ್ಟು ಎಳ್ಳನ್ನು, ಬೈ ಬಿಳಿ ಎಳ್ಳನ್ನು ಹಾಕ್ಕೊಂಡು ನಾನು ಅದನ್ನು ಇನ್ನೊಂದು ಸಲ ಕಲಿಸ್ಕೊಂಡು ನಾನು ಎಣ್ಣೆಯಲ್ಲಿ ಬಿಟ್ಕೋತೀನಿ ಫ್ರೆಂಡ್ಸ್. ಏಕೆಂದರೆ ಎಳ್ಳು ಫಸ್ಟನೇ ಹಾಕಿ ಕಲಸಿಟ್ಬಿಟ್ರೆ ತುಂಬಾ ಮೆತ್ತ ಮೆತ್ತಗಾಗಿಬಿಡುತ್ತೆ. ಅದು ನಾವು ಎಣ್ಣೆಲಿ ಕರೆದ ಮೇಲೆ ಅಷ್ಟು ಕ್ರಿಸ್ಪಿ ಅನಿಸಲ್ಲ ಎಳ್ಳೆಲ್ಲ. ಹಾಗಾಗಿ ನಾವು ಲಾಸ್ಟಲ್ಲಿ ಎಳ್ಳನ್ನು ಹಾಕ್ಕೊಂಡು ನಾವು ಎಣ್ಣೆಯಲ್ಲಿ ಕರಿಬೇಕಾದ್ರೆ ಎಳ್ಳನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ನಾವು ಫ್ರೈ ಮಾಡಿಕೊಂಡ್ರೆ ಆಗುತ್ತೆ. ಎಣ್ಣೆಯನ್ನು ಫಸ್ಟು ತುಂಬ ಬಿಸಿಯಾಗಿ ಕಾಯಿಸ್ಕೊಳ್ಳೋಣ ದೊಡ್ಡ ಉರಿಯಲ್ಲಿ. ಆಮೇಲೆ ನಾವು ಚಿಕನ್ ಹಾಕಬೇಕಾದ್ರೆ, ಕಬಾಬ್ ಹಾಕಬೇಕಾದ್ರೆ ಸಣ್ಣ ಉರಿಯಲ್ಲಿ ಇದನ್ನು ಬೇಯಿಸ್ಕೊಂಡ್ರೆ ಆಗುತ್ತೆ ಫ್ರೆಂಡ್ಸ್. ನಾನು ಇದನ್ನು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ನನಗೆ ಒಂದು ಮುಕ್ಕಾಲು ಗಂಟೆ ಟೈಮೇ ತೊಗೊಂಡಿದೆ ಇಷ್ಟು ಚಿಕನನ್ನು ನಾನು ಫ್ರೈ ಮಾಡಲಿಕ್ಕೆ. ಇದನ್ನು ನಾನು ನಾಲ್ಕು ಲೆಗ್ ಪೀಸನ್ನು ಒಟ್ಟಿಗೆ ಹಾಕ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಗ್ಯಾಪ್ ಗ್ಯಾಪ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಈ ರೀತಿ ಒಂದು ಸಲ ನಿಜವಾಗ್ಲೂ ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೇಲಂತೂ ಎಲ್ಲರಿಗೂ ಇಷ್ಟ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಈಗಂತೂ ಸಮ್ಮರ್ ಹಾಲಿಡೇಸ್ ಶುರುವಾಗಿದೆ. ಮಕ್ಳಿಗೆ ಮನೇಲೇ ಇದ್ದಾಗ ಏನಾದರೂ ಕೇಳ್ತಾನೆ ಇರ್ತಾರೆ, ಏನಾದರೂ ಸ್ನ್ಯಾಕ್ಸ್ ಕೊಡಿ, ತಿನ್ನೋಕೆ ಕೊಡಿ, ಆ ಕೊಡಿ, ಈ ಕೊಡಿ ಅಂತ. ಸ್ವಲ್ಪ ಲೆಗ್ ಪೀಸನ್ನು ನಾವಿಲ್ಲಿ ಸ್ವಲ್ಪ ಕ್ರಿಸ್ಪಿಯಾಗಿ ಬೇಯಿಸ್ಕೋಬೇಕಾಗತ್ತೆ. ಬೋನೆಲ್ಲ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಟೈಮೇ ಬೇಯಿಸ್ಕೋಬೇಕಾಗತ್ತೆ. ಇದೇ ರೀತಿ ಹೊಸ ಹೊಸ ರೆಸಿಪಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈಗ ಆಲ್ರೆಡಿ ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ, ದಯವಿಟ್ಟು ವೀಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ರೆಸಿಪಿಯೊಂದಿಗೆ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.